ನಮಸ್ಕಾರ ಎಲ್ಲರಿಗೂ, Bombat Kitchenಗೆ ಸ್ವಾಗತ. ನಾನು ನಿನ್ನೆ ಇಡ್ಲಿ ಮಾಡಿದ್ದೆ, ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಆಯಿತು, ತೆಗೆದಿಟ್ಟಿದ್ದೆ. ಅದರಿಂದ ಒಂದು ಎರಡು ವಡೆನ ಮಾಡಿ ತೋರಿಸೋಣ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಉದ್ದಿನ ಬೇಳೆನ ಚೆನ್ನಾಗಿ ತೊಳ್ಕೊಂಬಿಟ್ಟು ಒಂದು ಗ್ರೈಂಡರ್ಗೆ ಹಾಕಿ ನೀರು ಹಾಕದೇ ರುಬ್ಬೋದು. ಬೇಕಾದರೆ ನಿಮಗೆ ಜಾಸ್ತಿ ಗಟ್ಟಿ ಅನ್ನಿಸ್ತು ಅಂದರೆ ಒಂದು 2 ಸ್ಪೂನು ನೀರನ್ನು ಹಾಕಿ ನೋಡಿ, ಈ ರೀತಿ ಗಂಟುಗಳ ಇಲ್ಲದೆ ರೀತಿಯಲ್ಲಿ ನುಣ್ಣಗೆ ರುಬ್ಕೋಬೇಕು. ನಂತರ ಇದನ್ನು ಒಂದು ಪಾತ್ರೆಗೆ ತಕ್ಕೊಳ್ಳೋಣ. ನೋಡಿ, ಇಷ್ಟು ಗಟ್ಟಿ ಇರಬೇಕು, ಜಾಸ್ತಿ ತೆಳ್ಳಾದರೂ ವಡೆ ಬಿಡೋಕೆ ಬರೋದಿಲ್ಲ ಸರಿಯಾಗಿ. ನೋಡಿ, ಒಂದು ನನ್ನ ಬೌಲಲ್ಲಿ ಈ ರೀತಿ ತಕ್ಕೊಳ್ತಾ ಇದ್ದೀನಿ. ನೀರು ಒಂದು 2 ಸ್ಪೂನ್ ಹಾಕಿದ್ರು ಸಾಕು. ನೋಡಿ, ಈ ರೀತಿ ಬಗ್ಸಿದ್ರು ಅದು ಬೀಳೋದಿಲ್ಲ, ಅಷ್ಟು ಗಟ್ಟಿಯಾಗಿರಬೇಕು ಉದ್ದಿನ ವಡೆ ಮಾಡುವಾಗ. ನಂತರ ಇದಕ್ಕೆ ಸ್ವಲ್ಪ ನಾನು ಮಸಾಲೆ ಹಾಕ್ತಿದ್ದೀನಿ. ನೋಡಿ, ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಹಾಗೂ ಸಣ್ಣದಾಗಿ ಕಟ್ ಮಾಡಿರುವಂತಹ ಕರಿಬೇವು ಸೊಪ್ಪು ಹಾಕಿದ್ದೀನಿ. ನಂತರ ಸಣ್ಣದಾಗಿ ಕಟ್ ಮಾಡಿರುವಂತಹ ಕೊಬ್ಬರಿನ, ನೆಕ್ಸ್ಟು ಜೀರಿಗೆ, ಸ್ವಲ್ಪ ಇಂಗನ್ನು ಹಾಕಿದ್ದೀನಿ ನಾನು. ನೋಡಿ, ಇದನ್ನು ಸ್ವಲ್ಪ ಹಾಕಿಬಿಟ್ಟು ನಂತರ ನಾನು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಇದನ್ನು ಹಾಗೆ ಕಲಿಸ್ಕೋಬೇಕು. ಮತ್ತು ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ ಇದಕ್ಕೆ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಮತ್ತು ನಾನು ಇದಕ್ಕೆ ಸೋಡಾ ಹಾಕಿಲ್ಲ. ನೀವು ಸೋಡಾ ಬೇಕು ಅಂದ್ರೆ ಹಾಕೋಬೋದು. ನಾನು ಇಂಗು ಪರಿಮಳಕ್ಕಂತ ಹಾಕಿದ್ದೀನಿ, ಬೇಕು ಅಂದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ ಅದನ್ನು ನೀವು. ನೋಡಿ, ನಂತರ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಕಾಯಕ್ಕೆ ಇಟ್ಟಿದ್ದೀನಿ. ನಾನು ಕೈಯಲ್ಲಿ ಬಿಡೋಕ್ಕೆ ಸ್ವಲ್ಪ ಕಷ್ಟ ಆದರೆ ಈ ರೀತಿ ಮಾಡ್ಕೊತೀನಿ, ಯಾಕಂದರೆ ಅದು ಒಂದ್ಸರಿ ಕೈಯಲ್ಲಿ ಸರಿ ಬರೋದೇ ಇಲ್ಲ. ಆದ್ದರಿಂದ ಈ ರೀತಿಯಾಗಿ ನೋಡಿ, ಟೀ ಸೋಸೋದಿರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಅದ್ರ ಹಿಂದ್ಗಡೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ನೋಡಿ, ಒಂದು ಸಣ್ಣದು ಉಂಡೆ ತೊಗೊಂಡು ಈ ರೀತಿ ಮೇಲ್ಗಡೆ ಇಟ್ಬಿಟ್ಟು ಸಣ್ಣದಾಗಿ ಹೋಲ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಈಸಿ ಆಗುತ್ತೆ, ಬಿಗಿನರ್ಸ್ ಈ ರೀತಿ ಮಾಡ್ಕೋಬೋದು. ನಿಮಗೆ ಕೈಯಲ್ಲಿ ಬಿಡೋಕ್ಕೆ ಬರಲಿಲ್ಲ ಅಂದರೆ ಈಗೆಲ್ಲ ಮಿಷನ್ಗಳು ಬಂದಿದ್ದಾವೆ, ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಯಾವಾಗಲೂ ಇದೇ ರೀತಿಯಾಗಿ ಬಿಡೋದು. ನಾನು ಕೈಯಲ್ಲಿ ಸ್ವಲ್ಪ ಹೆದರಿಕೆ ನನಗೆ ಬಿಡೋದಕ್ಕೆ. ನೋಡಿ, ಈ ರೀತಿಯಾಗಿ ಬಿಡ್ತಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಕೂಡ. ಇದಕ್ಕೆ ನಾನು ಸೋಡಾ ಹಾಕಿಲ್ಲ, ನಾನು ಇದಕ್ಕೆ ಹಾಗೆ ಬಿಡ್ತಾ ಇರೋದು. ನಂತರದಲ್ಲಿ ಸ್ವಲ್ಪ ಸೋಡಾನ ಯೂಸ್ ಮಾಡ್ತಿದ್ದೀನಿ ನೋಡಿ, ಯಾಕಂದರೆ ವಡೆಗಳಿಗೆಲ್ಲ ಸೋಡಾ ಹಾಕಲೇಬೇಕು ಎಲ್ಲರೂ ಹೇಳಬೇಕು ಅಂದರೆ ಅದು ಚೆನ್ನಾಗಿ ಉಬ್ಬೋದಿಲ್ಲ. ನೋಡಿ, ಇದು ಸೋಡಾ ಹಾಕದೇ ಇರೋದು. ಸೋಡಾ ಹಾಕಲಿಲ್ಲ ಅಂದರೆ ಈ ರೀತಿಯಾಗಿ ಬರುತ್ತೆ ನಮಗೆ. ನೋಡಿ, ಈಗ ನಾನು ನಂತರದಕ್ಕೆ ಸ್ವಲ್ಪ ಸೋಡಾನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದಕ್ಕೆ. ನೋಡಿ, ಇದು ಸ್ವಲ್ಪ ಬ್ರೌನ್ ಆಗೋವರೆಗೂ ನಾವು ಇದನ್ನು ಸ್ವಲ್ಪ ಕರ್ಕೋಬೇಕು ಎಣ್ಣೆಯಲ್ಲೇ. ನೋಡಿ, ಈ ರೀತಿ ಕರ್ಕೊಂಡ್ಬಿಟ್ಟು ಇದನ್ನು ತೆಗೆದಿಡ್ತಿದ್ದೀನಿ ನಾನು. ನೋಡಿ, ಯಾವ ರೀತಿ ಸೋಡಾ ಹಾಕದೇ ಇರೋ ವಡೆ ನಮ್ಮದು. ನೋಡಿ, ಈ ರೀತಿ ಉಕ್ಕೊಂಬಂದಿದೆ. ನಂತರ ಸೋಡಾ ಹಾಕಿರೋ ವಡೆನೂ ಕೂಡ ಹೇಗೆ ಉಕ್ಕೊಂಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಅದಕ್ಕೆ ಮತ್ತೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಸಣ್ಣ ಉಂಡೆನ ಮಾಡಿ ಈ ರೀತಿ ಮೇಲಿಟ್ಟು ಅದನ್ನು ಕೂಡ ಒಂದು ಸಣ್ಣ ಹೋಲ್ ಮಾಡಿ ಈ ರೀತಿ ಬಿಡ್ತೀನಿ. ಮತ್ತು ಚೆನ್ನಾಗಿ ಬಿಟ್ಟೋಗುತ್ತೆ, ಇದರಲ್ಲಿ ಅಂಟ್ಕೊಳ್ಳೋದಿಲ್ಲ, ಪಟ್ಟನಾಗಿ ಮಾಡ್ಬೋದು ನಾವು.
ನೋಡಿ, ಸೋಡಾ ಹಾಕಿದ್ರೆ ಯಾವ ರೀತಿ ಉಬ್ಕೊಳ್ಳುತ್ತಲ್ವಾ ನೋಡಿ, ಎಷ್ಟು ಚೆನ್ನಾಗಿ ಉಬ್ಕೊಂಡಿದೆ ನೋಡಿ. ಅಲ್ಲಿ ಸ್ವಲ್ಪ ಉಳಿದಿತ್ತು ಅಂತ ಮಾಡಿದಷ್ಟೇ, ಅದನ್ನೇ ಒಂದು ಸಣ್ಣ ವೀಡಿಯೋ ಮಾಡಾಕ್ಬೋದಲ್ಲ ಅಂತ ಹಾಕಿದ್ದೀನಿ. ಮತ್ತು ಇದಕ್ಕೆ ಮತ್ತೆ ಏನೇನೋ ತಿಳ್ಕೊಬೇಡಿ, ಇಷ್ಟೇ ಇಷ್ಟು ಮಾಡಿದ್ದಾರೆ ಹಾಗೆ ಹೀಗೆ ಅಂತ. ಜಸ್ಟ್ ನಾನು ಮನೇಲಿ ಏನು ಮಾಡ್ತೀನೋ ಅದನ್ನೇ ನಾವು ನಿಮಗೆ ಸಣ್ಣ ವೀಡಿಯೋ ಆಗಿ ತೋರಿಸ್ತೀನಿ ಅಷ್ಟೇ. ಯಾವ ಅಡುಗೆ ಮಾಡ್ತೀವೋ ಅದನ್ನು ಸಹ ತೋರಿಸೋದು. ನೋಡಿ, ನನ್ನ ವೀಡಿಯೋ ಸ್ವಲ್ಪ ಫಾಸ್ಟ್ ಓಡಿಸಿದ್ರೆ ಅದನ್ನು ಬೇಗ ಬೇಗ ತೆಗಿತಾ ಇದ್ದೀನಿ. ನೋಡಿ, ನಮ್ಮ ಬಿಸಿ ಬಿಸಿಯಾದ ವಡೆ ಪಟ್ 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 ಅನ್ನೋಕ್ಕೆ ರೆಡಿ ಆಗ್ತಾಯಿದ್ದಾವೆ. ಅದು ಸ್ವಲ್ಪನೇ ಸ್ವಲ್ಪ ಉದ್ದಿನಬೇಳೆ ತೊಗೊಂಡು, ಜಾಸ್ತಿ ಉದ್ದಿನ ಬೇಳೆನೂ ಹಾಕಿಲ್ಲ ನಾನು. ನೋಡಿ, ಒಂದು ಸ್ವಲ್ಪ ಉದ್ದಿನ ಬೇಳೆಯಲ್ಲಿ ನಾನು ನೋಡಿ ಇಷ್ಟು ವಡೆನ ಮಾಡಿದ್ದೀನಿ. ಇಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಅಕ್ಕಿ ಹಿಟ್ಟನ್ನೇ ಹಾಕೋದಂದ್ರೆ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಅಷ್ಟೇ. ಅಕ್ಕಿ ಹಿಟ್ಟು ಬೇಡ ಅಂದರೂ ಸ್ಕಿಪ್ ಮಾಡ್ಕೋಬೋದು, ಹಾಗೆ ಮಾಡ್ಬೋದು ನೀವು. ನೋಡಿ, ಒಂದು ಮುರಿದು ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ, ಒಂಥರ ಸೌಂಡ್ ಬರುತ್ತೆ ಅದು ಮುರಿಯುವಾಗ. ನಾವು ತುಂಬ ಬಿಸಿಯಾಗಿದೆ ನಾನು ಮುರಿಯೋಕೆ ಹೋದರೆ ನೋಡಿ ಸೌಂಡ್ ಬರುತ್ತೆ. ನಾವು ಹೋಟ್ಲಲ್ಲಿ ಯಾವ ರೀತಿ ತಿಂತೀವೋ ಅದೇ ರೀತಿಯಾಗಿ ಮನೇಲಿ ಕೂಡ ಉದ್ದಿನ ವಡೆ ಮಾಡ್ಕೋಬೋದು. ನೋಡಿ, ಈ ರೀತಿ ಈಸಿಯಾಗಿ ಮಾಡ್ಕೋಬೋದು. ಹಾಗೂ ನಮ್ಮ ಚಾನೆಲ್ ಯಾರನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದೇ ರೀತಿಯಾಗಿ ನೀವು ಕೂಡ ಉದ್ದಿನ ವಡೆನ ಮಾಡ್ಕೋಬೋದು. ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you.